ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಸಾಲ ಮನ್ನಾ ಮಾಡಿ ರೈತರಿಗೆ ಅನುಕೂಲ ಮಾಡಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ಮೈತ್ರಿ ಅಭ್ಯರ್ಥಿ ರಾಜಾ ಅಮರೇಶ್ವರ ನಾಯಕಕ್ಕೆ ಮತ ನೀಡಬೇಕು ಎಂದು ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾಸವಿ ಕಲ್ಯಾಣ ಮಂಟಪದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಯಿಂದ ಏನೂ ಅಭಿವೃದ್ಧಿಯಾಗಿಲ್ಲ. ಗ್ಯಾರಂಟಿ ಯೋಜನೆಗಾಗಿ ಐವತ್ತು ಸಾವಿರ ಕೋಟಿ ವಿನಿಯೋಗಿಸುತ್ತದೆ. ಹೀಗಾಗಿ ಕ್ಷೇತ್ರವಾರು ನೋಡಿದರೆ ಅಭಿವೃದ್ಧಿಯಾಗಿಲ್ಲ ಎಂದು ಕಿಡಿಕಾರಿದರು.
ಯಾರ್ಯಾರು ಫಲಾನುಭವಿಗಳಿದ್ದೀರಿ, ದಯವಿಟ್ಟು ಕುಮಾರಸ್ವಾಮಿ ಅವರನ್ನು ಮರಿಬೇಡ್ರಿ. ಯಾಕಂದ್ರೆ ಅಂತ ಕಷ್ಟ ಕಾಲದಲ್ಲಿ ನಿಮಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಕುಮಾರಸ್ವಾಮಿ ಅವರು ಮಾಡಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕುಮಾರಸ್ವಾಮಿ ಅವರು bjp ಪಕ್ಷಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅವರ ಮೇಲೆ ಗೌರವ ಇಟ್ಟು ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವರಿಗೆ ನಾವು ಬೆಂಬಲ ಕೊಡೋದ್ರ ಮೂಲಕ ಅವರನ್ನು ಗೆಲ್ಲಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕೆಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬಯಸಿ, ಇವತ್ತು ಗ್ಯಾರಂಟಿಯಿಂದ ನಮ್ಮ ಏನಪ್ಪಾ ಅಂದ್ರೆ ನಮ್ಮ ಭವಿಷ್ಯ ಸುಭದ್ರ ಆಗಲ್ಲ. ಇವತ್ತು ಗ್ಯಾರಂಟಿ ಐವತ್ತು ಸಾವಿರ ಕೋಟಿ ಗ್ಯಾರಂಟಿಗಾಗಿ ಇವತ್ತು ಸರ್ಕಾರ ಖರ್ಚು ಮಾಡ್ತಾ ಇದೆ. ಒಂದು ಅಭಿವೃದ್ಧಿ ಕಾರ್ಯ ಇಲ್ಲ. ಫ್ರೀ ಬಸ್ ಬಿಟ್ಟಿದ್ರೆ ಎರಡ್ ಸಾವಿರ ರೂಪಾಯಿ ಇವತ್ತು ಗೃಹಲಕ್ಷ್ಮಿ, ಅದರಿಂದ ನಮ್ಮ ಬಾಳ್ವೆ ಏನಾದ್ರೂ ಉದ್ಧಾರ ಆಗ್ತದ? ಆಗಕ್ ಸಾಧ್ಯನೇ ಇಲ್ಲ. ಐವತ್ತು ಸಾವಿರ ಕೋಟಿ ಇವತ್ತು ಹಣ ಅಲ್ಲಿ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತ ಒಂದು ವರ್ಷ ಆಯ್ತು ಸರ್ಕಾರ ಬಂದು, congress ಸರ್ಕಾರ ಬಂದು ಒಂದು ಅಭಿವೃದ್ಧಿ ಕಾರ್ಯ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಅರ್ಥ ಮಾಡಿಕೊಂಡು ಇವತ್ತ ಭದ್ರ, ಇವತ್ತು ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕಾಗಿ ಏನಪ್ಪಾ ಅಂದ್ರೆ ಇವತ್ತ ತಾವೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಕೈಗೊಳಪಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಈಗಾಗಲೇ ಅವ್ರು ಹೇಳಿದ್ರು, ಒಂಬತ್ತು ನಿಮಿಷ ಶಾಸಕ ವೆಂಕಟನಾಯಕ್ ಶಾಸಕರಿದ್ದಾಗ ನಾನು ಎಂ ಪಿ ಅಪ್ಪ, ನಮ್ಮ ಗ್ರಾಮೀಣ ಶಾಸಕರು, ರಾಯಚೂರು ಶಾಸಕರು, ನಾವು ಮೂವರು ಶಾಸಕರು ಅವ್ರ ಜೊತೆಗೆ ಇರ್ತಿದ್ವಿ, ಅವ್ರ ಮುಂದೆ ಬಿಡ್ತಿದ್ವಿ. ಅವ್ರು ಮಾಡ್ತಿದ್ರ ಪ್ರಯತ್ನ ಅಲ್ಲಿ ಬಗೆಹರಿಲ್ಲ ಅಂದ್ರೆ ನಮಗೆ ಸಿಗ್ನಲ್ ಕೊಟ್ಬಿಡ್ತಿದ್ರು, ಟೇಬಲ್ ಗುದ್ರಿ ಏನ್ ನೋಡ್ತೀರಂತ. ಟೇಬಲ್ ಗುದ್ದಿ ಎರಡನೇ ಬೆಳಗ್ಗೆ ಮಾನ್ವಿ ಮತ್ತು ಸಿಲ್ವಾರ್ಗೆ ಎರಡನೇ ಬೆಳಗ್ಗೆ ನೇರ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಅವರೇ ಸಂಸತ್ ಸದಸ್ಯರು ಹೇಳಿದ್ರು, ಒಬ್ಬ ಸಂಸತ್ ಸದಸ್ಯರಾಗಿ I C ಸಭೆಯಲ್ಲಿ ಭಾಗವಹಿಸ್ತಾರಂದ್ರೆ ಬಹಳಷ್ಟು ಮಂದಿ ಸಂಸತ್ ಸದಸ್ಯರು ಶಾಸಕರು I C ಸಭೆಯಲ್ಲಿ ಭಾಗವಹಿಸಿದ್ದೇ ಇಲ್ಲ. ಆದ್ರೆ ಅವರು ಅವರು ಸಂಸತ್ ಸದಸ್ಯರಾಗಿ ಪ್ರತಿ I C ಸಭೆಯಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಕೆಳಭಾಗಕ್ಕೆ ನೀರು ತರಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಮಗೂ ಸಹ ಶಕ್ತಿ ತುಂಬತಕ್ಕಂಥ ಕೆಲಸ ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವರು ಮಾಡಿದ್ದಾರೆ ಎಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬಯಸಿ, ಅವರು ಸಂಸತ್ ಸದಸ್ಯರಾಗಿ ಇವತ್ತ ಐದು ವರ್ಷದಲ್ಲಿ ಸುಮಾರು ಮೂವತ್ತು ನಾಲ್ಕು ಸಾವಿರ ಕೋಟಿ ಅನುದಾನ ತರುವುದರ ಮೂಲಕ ನಮ್ಮ ರಾಯಚೂರು ಜಿಲ್ಲೆ ಮತ್ತೆ ಯಾದಗಿರಿ ಜಿಲ್ಲೆ ಅಭಿವೃದ್ಧಿಗಾಗಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವರು ಮಾಡಿದ್ದಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅದರ ಜೊತೆಗೆ ಸಂಸತ್ ಸದಸ್ಯರ ಅನುದಾನ ಸುಮಾರು ಹದಿನಾರು ಕೋಟಿ ಚಿಲ್ಲರೆ. ಇವತ್ತು ಹಿಂದಿನ ಸಂಸತ್ ಸದಸ್ಯರು ಮೂರು ಕೋಟಿ ಉಳಿಸೋಗಿದ್ರು.
ನಾಯಕರ ಅಂಕೆಲ್ಲ ಕೇಳಬೇಕು ನಾವು. ಹಿಂದಿನ ಸಂಸದರು ಮೂರು ಕೋಟಿ ಹಂಗೆ ಉಳಿಸೋಗ್ಬಿಟ್ಟಿದ್ದಾರೆ. ಅದನ್ನು ಸೇರ್ಕೊಂಡು ಈ ನಮ್ಮ ರಾಜ ಅಮರೇಶ್ವರ ನಾಯಕ್ ಅವರು ಸುಮಾರು ಇಪ್ಪತ್ತು ಕೋಟಿ ಸಂಸತ್ ಸದಸ್ಯರ ಅನುದಾನವನ್ನ ನಮ್ಮ ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಇವತ್ತೇನಂದ್ರೆ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಅವರು ಮಾಡಿದ್ದಾರೆ ಎಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, ನಮ್ಮ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಣ್ಣವರು, ಏನಪ್ಪಾ ಅಂದ್ರೆ ನಮ್ಮ ವರಿಷ್ಠರಾಗಿರ್ತಕ್ಕಂಥ.